ಆಹಾರ ಜೀರ್ಣ ಆಗಿದೆ ಅಂತ ಯಾವ ರೀತಿ ತಿಳ್ಕೋಬೇಕು ಹೇಗಂತಂದ್ರೆ ಅದಕ್ಕೊಂದು ಶ್ಲೋಕ ಇದೆ. ಆಹಾರ ಶುದ್ಧಿ ಉತ್ಸಾಹೋ ವೇಗೋತ್ಸರ್ಗ ಯಥೋಚಿತ ಲಘುತ ಕ್ಷುತ್ ಪಿಪಾಸಶ್ಚ ಜೀರ್ಣ ಆಹಾರ ಲಕ್ಷಣಂ. ಆಹಾರನ ಯಾವಾಗ ತಗೋಬೇಕು, ಹೇಗೆ ತಗೋಬೇಕು ಅಂತಂದ್ರೆ ನಮ್ಮ ಕಡೆ ಒಂದು ನಿಯಮ ಇದೆ. ಹೇಗಂತಂದ್ರೆ ಪ್ರೈಮರಿ ಸ್ಕೂಲಿಂದ ಬೆಳಗ್ಗೆ ಎದ್ದ ತಕ್ಷಣ ಟೀ ಕಾಫಿ, 9 ಗಂಟೆಗೆ ನಾಷ್ಟ, 1 ಗಂಟೆಗೆ ಊಟ, 4 ಗಂಟೆಗೆ ಅಲ್ಪೋಪಹಾರ, 8 ಗಂಟೆಗೆ ಮತ್ತೆ ಊಟ, ರಾತ್ರಿಗೆ ಒಂದು ಗ್ಲಾಸ್ ಹಾಲು. ಎಲ್ಲ ರೀತಿಯ ಏಜ್ ಗ್ರೂಪ್ ಸೇಮ್ ಇದೆನಾ ಅಥವಾ ಎಲ್ಲ ರೀತಿಯ ಕೆಲಸ ಮಾಡೋರ್ಗೂ ಈ ರೀತಿಯ ಆಹಾರ ಹೊಂದುತ್ತಾ ಒಂದು ಕ್ವಶನ್ ಮಾರ್ಕ್ ಇದೆ. ಸೊ ಯಾವ ರೀತಿ ಅಂತಂದ್ರೆ ಯಾವಾಗ ಬೈಕಿಗೆ ಪೆಟ್ರೋಲ್ ಖಾಲಿ ಆಗುತ್ತಲ್ಲ ಅವಾಗ ನೀವು ಪೆಟ್ರೋಲ್ ಹಾಕ್ತೀರಿ, ಅಡ್ವಾನ್ಸ್ ಆಗಿ ಹಾಕಲ್ಲ. ಅದೇ ರೀತಿ ಹೊಟ್ಟೆ ಯಾವಾಗ ಖಾಲಿ ಆಗುತ್ತೆ, ಯಾವಾಗ ತೆಗೆದುಕೊಂಡಿರುವ ಆಹಾರ ಸರಿಯಾಗಿ ಜೀರ್ಣ ಆಗುತ್ತಲ್ವ ಆವಾಗ ನೆಕ್ಸ್ಟ್ ಆಹಾರ ಹಾಕಬೇಕು. ಸೊ ನೀವು 9 ಗಂಟೆಗೆ ಊಟ ಮಾಡಿದ್ರೆ ಅದು ಜೀರ್ಣ ಆಗುವವರೆಗೂ ಇನ್ನೊಂದು ಆಹಾರ ತೆಗೆದುಕೊಳ್ಳಬೇಕು. ನೀವು 9 ಊಟ ಮಾಡಿದರೆ ಅದು ಜೀರ್ಣ ಆಗೋದಕ್ಕೆ 6 ಗಂಟೆ ಆಗ ಅವಾಗ ನೀವು ನೆಕ್ಸ್ಟ್ ಊಟ ಮಾಡಬೇಕಾಗತ್ತೆ. ಸೊ ಅದಕ್ಕಿಂತ ಮುಂಚೆ ಏನೇ ಆಹಾರ ತೆಗೆದುಕೊಂಡ್ರು ಅದು ಅಜೀರ್ಣ. ಆಹಾರ ಜೀರ್ಣ ಆಗಿದೆ ಅಂತ ಯಾವ ರೀತಿ ತಿಳ್ಕೋಬೇಕು ಹೇಗಂತಂದ್ರೆ ಅದಕ್ಕೊಂದು ಶ್ಲೋಕ ಇದೆ. ನಾವು ಆಹಾರ ಜೀರ್ಣ ಆಗಿದೆಯೋ ಅಥವಾ ಇಲ್ಲ ಅಂತ ಅರ್ಥ ಆಗುತ್ತೆ. ಸೊ ಅದೇನಂತ, ಆಹಾರ ಶುದ್ಧಿ ಉತ್ಸಾಹೋ ವೇಗೋತ್ಸರ್ಗ ಯಥೋಚಿತ ಲಘುತ ಕ್ಷುತ್ ಪಿಪಾಸಶ್ಚ ಜೀರ್ಣ ಆಹಾರ ಲಕ್ಷಣಂ. ಉದ್ಗಾರ ಶುದ್ಧಿ ಅಂತಂದ್ರೆ ತೇಗ ಬರೋದು ಕ್ಲಿಯರ್ ಆಗಿರಬೇಕು. ವೇಗೋತ್ಸರ್ಗ ಅಂದ್ರೆ ನಮಗೆ ನಾವು ತಿಂದಿರೋ ಆಹಾರ ಜೀರ್ಣ ಆಗಿ ಅದು ಮೋಷನ್ ಆಗಿ ಹೊರಗೆ ಬರುತ್ತೆ, ಆಮೇಲೆ ಅದು ಯೂರಿನ್ ಆಗಿ ಹೊರಗೆ ಬರುತ್ತೆ. ಲಘುತ ಅಂದ್ರೆ ಬಾಡಿ ಹಗರಾಗ ಸ್ಟಾರ್ಟ್ ಆಗುತ್ತೆ. ಕ್ಷುತ್ ಪಿಪಾಸ ನಿಮಗೆ ಸರಿಯಾಗಿ ಮತ್ತೆ ಹಸುವಾಗುತ್ತೆ, ಮತ್ತೆ ನೀರಡಿಕೆ, ಎಲ್ಲ ಲಕ್ಷಣಗಳು ಕಾಣಿಸ್ಕೊಂಡ್ರೆ ಮಾತ್ರ ಹಸಿವಾಗಿದೆ ಅಂತ ಅರ್ಥ. ಅಂದ್ರೆ ಊಟ ಮಾಡಿರುವ ಆಹಾರ ಸರಿಯಾಗಿ ಜೀರ್ಣ ಆಗಿದೆ ಅಂತ ಅರ್ಥ. ಆ ಶರೀರ ಇನ್ನೊಂದು ಆಹಾರವನ್ನ ಸೇವಿಸುವುದಕ್ಕೆ ಅರ್ಹ ಆಗಿದೆ ಅಂತ ಅರ್ಥ. ಸೊ ಅಲ್ಲಿವರೆಗೂ ನೀವು ಯಾವುದೇ ರೀತಿಯ ಆಹಾರವನ್ನ ಸೇವನೆ ಮಾಡಕೂಡದು.